ಕದ ತಿನ್ನುವವನಿಗೆ ಹಪ್ಪಳ ಇಡಲ್ಲ ಗಾದೆಮಾತಿನ ವಿಸ್ತರಣೆ. ಕದ ತಿನ್ನುವವನಿಗೆ ಹಪ್ಪಳ ಇಡಲ್ಲ ಎಂಬುದು ಕನ್ನಡದಲ್ಲಿ ಬಹಳ ಪ್ರಚಲಿತದಲ್ಲಿರುವ ಒಂದು ಗಾದೆಮಾತು. ಈ ಗಾದೆಯು ಸರಳವಾಗಿದ್ದರೂ ಆಳವಾದ ಅರ್ಥವನ್ನು ಒಳಗೊಂಡಿದೆ. ಇದರ ಅಕ್ಷರಶಃ ಅರ್ಥವೆಂದರೆ ಕದವನ್ನು ಕಡಿಯುವವನಿಗೆ ಅಥವಾ ನಾಶಮಾಡುವವನಿಗೆ ಹಪ್ಪಳವನ್ನು ಬಡಿಸುವುದಿಲ್ಲ ಎಂಬುದಾಗಿದೆ. ಆದರೆ ಇದರ ಅಂತರಾರ್ಥವು ಹೆಚ್ಚು ವಿಸ್ತಾರವಾಗಿದೆ. ಈ ಗಾದೆಮಾತಿನ ಒಳಾರ್ಥವನ್ನು ನಾವು ಹೀಗೆ ವಿವರಿಸಬಹುದು. ನಂಬಿಕೆಗೆ ದ್ರೋಹ ಬಗೆದವರಿಗೆ ಮತ್ತಷ್ಟು ಅವಕಾಶ ಇಲ್ಲ. ಕದವನ್ನು ತಿನ್ನುವವನು ಎಂದರೆ ಮನೆಯ ಬಾಗಿಲನ್ನೇ ಹಾಳು ಮಾಡುವವನು. ಅಂದರೆ ನಂಬಿಕೆಯನ್ನು ದುರುಪಯೋಗಪಡಿಸಿಕೊಳ್ಳುವ ಅಥವಾ ದ್ರೋಹ ಬಗೆಯುವ ವ್ಯಕ್ತಿ. ಅಂತಹವರಿಗೆ ಹಪ್ಪಳ ಇಡಲ್ಲ ಎಂದರೆ ಮತ್ತಷ್ಟು ಸೌಲಭ್ಯ, ಅವಕಾಶ ಅಥವಾ ನಂಬಿಕೆಯನ್ನು ನೀಡುವುದಿಲ್ಲ. ಒಮ್ಮೆ ನಂಬಿಕೆ ಕಳೆದುಕೊಂಡ ವ್ಯಕ್ತಿ ಮತ್ತೊಮ್ಮೆ ನಂಬಿಕೆಗೆ ಅರ್ಹನಲ್ಲ ಎಂಬುದನ್ನು ಇದು ಸೂಚಿಸುತ್ತದೆ. ಕೆಟ್ಟದ್ದನ್ನು ಮಾಡಿದವರಿಗೆ ಒಳ್ಳೆಯದು ಸಿಗುವುದಿಲ್ಲ. ಒಬ್ಬ ವ್ಯಕ್ತಿ ಸಮಾಜಕ್ಕೆ ಅಥವಾ ಇನ್ನೊಬ್ಬರಿಗೆ ಹಾನಿ ಮಾಡುವಂತಹ ಕೆಲಸ ಮಾಡಿದರೆ ಅಂತಹವರಿಗೆ ಸಮಾಜದಿಂದ ಯಾವುದೇ ಒಳ್ಳೆಯ ಪ್ರತಿಫಲ ಸಿಗುವುದಿಲ್ಲ. ಅವರ ದುಷ್ಕೃತ್ಯಗಳಿಗೆ ತಕ್ಕ ಶಿಕ್ಷೆ ಅಥವಾ ಪ್ರತಿಕ್ರಿಯೆ ಸಿಗುತ್ತದೆ ಎಂಬುದನ್ನು ಇದು ಎತ್ತಿ ತೋರಿಸುತ್ತದೆ. ಸುರಕ್ಷತೆಗೆ ಧಕ್ಕೆ ತಂದವರಿಗೆ ಆಶ್ರಯವಿಲ್ಲ. ಕದವು ಮನೆಯ ರಕ್ಷಣೆಯ ಸಂಕೇತವಾಗಿದೆ. ಅದನ್ನು ತಿನ್ನುವವನು ಎಂದರೆ ಮನೆಯ ಸುರಕ್ಷತೆಗೆ ಧಕ್ಕೆ ತರುವವನು. ಅಂತಹವರಿಗೆ ಮನೆಯೊಳಗೆ ಆಶ್ರಯ ನೀಡದಿರುವುದು ಸಹಜ. ಅಂದರೆ ನಮ್ಮ ಭದ್ರತೆ ಅಥವಾ ಸ್ಥಿರತೆಗೆ ಧಕ್ಕೆ ತರುವ ವ್ಯಕ್ತಿಗಳನ್ನು ನಾವು ದೂರವಿಡಬೇಕು ಎಂಬ ಎಚ್ಚರಿಕೆಯನ್ನು ಇದು ನೀಡುತ್ತದೆ. ಕೃತಜ್ಞರಿಗೆ ಬೆಂಬಲವಿಲ್ಲ. ಒಬ್ಬ ವ್ಯಕ್ತಿ ತನಗೆ ಸಹಾಯ ಮಾಡಿದ ಅಥವಾ ಆಶ್ರಯ ನೀಡಿದವರಿಗೆ ದ್ರೋಹ ಬಗೆದರೆ ಅಂತಹ ಕೃತಜ್ಞ ವ್ಯಕ್ತಿಗೆ ಮತ್ತಷ್ಟು ಸಹಾಯ ಸಿಗುವುದಿಲ್ಲ ಎಂಬುದನ್ನು ಈ ಗಾದೆ ಸೂಚಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕದ ತಿನ್ನುವವನಿಗೆ ಹಪ್ಪಳ ಇಡಲ್ಲ ಎಂಬ ಗಾದೆಯು ನಂಬಿಕೆಗೆ ದ್ರೋಹ ಬಗೆದವರಿಗೆ, ಹಾನಿ ಮಾಡಿದವರಿಗೆ ಅಥವಾ ಕೃತಜ್ಞರಿಗೆ ಮತ್ತಷ್ಟು ಅವಕಾಶವನ್ನಾಗಲಿ ಬೆಂಬಲವನ್ನಾಗಲಿ ನೀಡಬಾರದು ಎಂಬ ಸಮಾಜದ ಪಾಠವನ್ನು ಸಾರುತ್ತದೆ. ಇದು ಸಂಬಂಧಗಳಲ್ಲಿ, ವ್ಯವಹಾರಗಳಲ್ಲಿ ಮತ್ತು ಸಮಾಜದ ವ್ಯವಹಾರಗಳಲ್ಲಿ ನಂಬಿಕೆ ಮತ್ತು ಪ್ರಾಮಾಣಿಕತೆಯ ಮಹತ್ವವನ್ನು ಒತ್ತಿಹೇಳುತ್ತದೆ.